ಚಳ್ಳಕೆರೆ ತಾಲೂಕು ಸಾಣಿಕೆರೆ ಗ್ರಾಮದ ರಿಜಿಸ್ಟರ್ ಸರ್ವೆ ನಂಬರ್ 50 ಮತ್ತು ಹಿರಿಯೂರು ತಾಲೂಕು ಗೊಲ್ಲಹಳ್ಳಿ ರಿಜಿಸ್ಟರ್ ಸರ್ವೆ ನಂಬರ್ 52/1ರಿಂದ 52/16ರವರೆಗೆ ಹಾಗೂ ಮಾಕೋರಹಳ್ಳಿ ಗ್ರಾಮದ ರಿಜಿಸ್ಟರ್ ಸರ್ವೆ ನಂಬರ್ 36/1P1 ಮತ್ತು 36/1P2ರಲ್ಲಿ ಸಂಗ್ರಹಿಸಿರುವ ಉಪಖನಿಜಗಳನ್ನು ಮತ್ತು ಪ್ರಕಾಶ್ ಸ್ಟ್ಯಾಂಜ್ ಐರನ್ ಮತ್ತು ಪವರ್ ಲಿಮಿಟೆಡ್ ಇವರಿಗೆ ಮಳೆ ನೀರು ಕೊಯ್ಲು ಕೆರೆ ನಿರ್ಮಾಣಕ್ಕಾಗಿ ಅನುಮತಿ ನೀಡಿರುವ ಎಲ್ಲ ಪ್ರದೇಶಗಳಲ್ಲಿ ನಿಯಮ ಉಲ್ಲಂಘಿಸಿ ಮಣ್ಣು ತೆಗೆದು ಸಾಗಾಣಿಕೆ ಮತ್ತು ಗಣಿಗಾರಿಕೆ ಚಟುವಟಿಕೆ ಮಾಡುವುದನ್ನು ತಕ್ಷಣವೇ ಸ್ಥಗಿತಗೊಳಿಸಲು ಹಾಗೂ ಪ್ರಸ್ತಾಪಿತ ಸ್ಥಳಕ್ಕೆ ನಿರ್ಬಂಧಕಾಜ್ಞೆ ವಿಧಿಸಿ ಆದೇಶಿಸಲಾಗಿರುತ್ತದೆ. ಉಪಖನಿಜದ ಪ್ರಮಾಣವನ್ನು ಅಂದಾಜಿಸಿರುವಂತೆ ರಾಜಧನ ಮತ್ತು ದಂಡ ಸೇರಿದಂತೆ ಒಟ್ಟು ರು 107.29 ಕೋಟಿಗಳನ್ನು ಸರ್ಕಾರಕ್ಕೆ ಬಾಕಿ ಉಳಿಸಿಕೊಂಡ ರಾಜಧನವನ್ನು ವಸೂಲಾತಿಗೆ ನಿಯಮಾನುಸಾರ ಕೈಗೊಂಡು ವಸೂಲಾತಿ ಮಾಡಿ ಸರ್ಕಾರದ ಲೆಕ್ಕ ಶೀರ್ಷಿಕೆಗೆ ಜಮಾ ಮಾಡುವಂತೆ ಶ್ರೀ ಕೆ ಜಗದೀಶ್ ಕಂದಿಕೆರೆ ಸಾಮಾಜಿಕ ಹೋರಾಟಗಾರರು ದೂರು ನೀಡಿದ್ದಾರೆ. ಈ ಬಗ್ಗೆ ಏನು ಹೇಳಿದ್ದಾರೆ ನೀವೇ ಕೇಳಿ.
ಹಾಂ ಹಾಂ ಹಾಂ.
ಅಂದ್ರೆ ನಾನೀಗೇನ್ ತನಿಖೆ ತನಿಖೆ ಅಂತ ಬರಿತಿದ್ನಲ್ಲ, ಅದು ತನಿಖೆ ಆಗಿ ತನಿಖೆ ಬಂದಿರತಕ್ಕಂಥ ರಿಪೋರ್ಟ್ ಪ್ರಕಾರವಾಗಿ ಅವರು ಹೈಕೋರ್ಟ್ಗೆ ಹೋದ್ರು.
ಹಾಂ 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 ಹಾಂ
ಹೈಕೋರ್ಟ್ ಹೋಗಿ ಬಳ್ಳಾರಿ ಹೆಚ್ಚುವರಿ ನ್ಯಾಯಾಲಯಕ್ಕೆ ಹೋದ್ರು.
ಹಾಂ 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 ಹಾಂ.
ಅದು ಗಣಿದೆ ಒಂದು ಕೋರ್ಟ್ ಐತಲ್ವಾ, ಹಂಗೆ ಆ ಕೋರ್ಟ್ಗೆ ಹೋದ್ರು.
ಹಾಂ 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 ಹಾಂ.
ಎಲ್ಲಾ ಕೋರ್ಟಲ್ಲೂ ಕೂಡ ಈಗ ಅದನ್ನ ವಸೂಲಾತಿ ಮಾಡ್ಬೇಕು ಅಂತ ಆರ್ಡರ್ ಆಯ್ತು.
ಹಾಂ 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 ಹಾಂ.
ಅವ್ರು ಕೇಸಲ್ಲಿ ಸೋತ್ರು.
ಹಾಂ.
ಈಗ ಅದನ್ನ ವಸೂಲಾತಿ ಮಾಡೋ ಅಂತದ್ದು 2021ರವರೆಗೂ ಇರ್ತಕ್ಕಂಥದ್ದು ವಸೂಲಾತಿ ಮಾಡ್ಬೇಕು.
ಹಾಂ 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 ಹಾಂ.
2021ರಿಂದ ಈಚೆ ತೆಗ್ದವ್ರಲ್ಲ,
ಹಾಂ ಹಾಂ ಹಾಂ.
ಆ ತೆಗ್ದಿರೋ ಪ್ರಮಾಣನ ಈಗ ಮತ್ತೆ ಸರ್ವೆ ಮಾಡ್ಬೇಕು ಅದನ್ನ.
ಹಾಂ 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 ಹಾಂ.
ಆ ಝೋನ ಸರ್ವೆ ಮಾಡಿ ನೆಕ್ಸ್ಟ್ ಏನ್ ಬರುತ್ತೋ ಆ ರಿಪೋರ್ಟಿನವರೆಗೂ ಇವರು ಸರ್ಕಾರಕ್ಕೆ ಈಗ ಬಾಕಿ ಇರೋದು ಅದನ್ನು ಕಟ್ಟೋವರೆಗೂ, ಈಗೇನ್ ಇನ್ನ ಸಾಣಿಕೆರೆನಲ್ಲಿ ಮತ್ತೆ ಪ್ರಕಾಶ್ ಪಾಂಜದಲ್ಲಿ ತೆಗಿತಾ ಇದಾರಲ್ಲ,
ಹಾಂ. ಹಾಂ. ಹಾಂ ಹಾಂ. ಹಾಂ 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 ಹಾಂ.
ಅದನ್ನ ಮತ್ತೆ ಗೊಲ್ಲಳ್ಳಿನಲ್ಲಿ ಸ್ಟಾಕ್ ಇರೋ ಅಂತದ್ನ ಯಾವ್ದು ಸಾಗಾಣಿಕೆ ಮಾಡಬಾರ್ದು ಅವ್ರು.
ಹಾಂ ಹಾಂ ಹಾಂ.
ಯಾಕೆಂದ್ರೆ ಸರ್ಕಾರಕ್ಕೆ ಕಟ್ಟಿದ್ರೆ ಅವ್ರು ಸಾಗಾಣಿಕೆ ಮಾಡ್ಲಿ, ಕಟ್ಟುವವರೆಗೂ, ಕಟ್ಟಿ ರಸೀದಿ ಕೊಡೋವರೆಗೂ ಅವರು ಇಲ್ಲಿ ಲೋಕಲ್ ಅಲ್ಲ, ಔಟ್ ಆಫ್ ಸ್ಟೇಟ್ನವ್ರು ಟೆಂಟ್ ಎತ್ಕೊಂಡು ನಾಳೆಗೆ ಹೋಗ್ಬಿಡ್ತಾರೆ.
ಹಾಂ ಹಾಂ. ಹಾಂ ಹಾಂ. ಹಾಂ ಹಾಂ ಹಾಂ.
ಇನ್ನೇನು ಈಗಾಗಲೇ 2-3 ಟೆಂಟ್ ಖಾಲಿ ಮಾಡವ್ರೆ.
ಹಾಂ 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 ಹಾಂ.
ಟೆಂಟ್ ಎತ್ಕೊಂಡು ಹೋದ್ರೆ ಇದಕ್ ಬಾಕಿದಾರರಿಗೆ ಯಾರು ನೀವು ಹೊಣೆಗಾರ ಆಗ್ತೀರಾ ಅಂತ ಬರ್ದಿದೀವಿ ಅಧಿಕಾರಿಗೆ.
ಹಾಂ.
ಮಾನ್ಯ ಮುಖ್ಯ ಕಾರ್ಯದರ್ಶಿ ಅವರು ಗಂಭೀರವಾಗಿ ಸರ್ಕಾರ ಸೆಕ್ರೆಟರಿಗೆ ಮತ್ತು ನಿರ್ದೇಶಕರಿಗೆ ಸೂಚನೆ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಅವರು ಇದನ್ನ ಸ್ಟೇ ವಿಧಿಸಿದ್ದಾರೆ.
ಹಾಂ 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 ಹಾಂ
107 ಕೋಟಿ ತಕ್ಷಣನೇ ಅವ್ರು ಪಾವತಿ ಮಾಡ್ಬೇಕು.
ಒಟ್ಟು 107 ಕೋಟಿ ಸರ್ಕಾರ ಬೊಕ್ಕಸಕ್ಕೆ ನಷ್ಟ.
ನಷ್ಟ ಆಗಿರೋದು ದೃಢಪಟ್ಟೈತೆ ತನಿಖೆಯಲ್ಲಿ.
ಹಾಂ, ದೃಢಪಟ್ಟದ್ರಿಂದ ನಿಮ್ಮ ಇದು ಅದರಿಂದ ಈಗ ವಾಪಸ್ ಕಟ್ಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ.
ಯಾವ್ದನ್ನ?
ಹಾಂ, ಅದೇ ದಂಡನ.
ದಂಡನ
ವಾಪಸ್ ಸರ್ಕಾರ ಕಟ್ಬೇಕು ಅನ್ನೋದು.
ಸರ್ಕಾರ ಕಟ್ಟೋವರೆಗೂ ಸರ್ಕಾರ ಹೇಳಿರೋ ಅಂಥದ್ದು. ನಾನು ಸರ್ಕಾರಕ್ಕೆ ಅದನ್ನ ಕೋರಿದ್ದೆ.
ಅದೇ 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 ಹಾಂ ಹಾಂ ಹಾಂ
ಸರ್ಕಾರ ಅದನ್ನ ಈಗ ಆರ್ಡರ್ ಮಾಡೈತೆ.
ಈಗ ನೀವು ದೂರು ಕೊಟ್ಟಿದ್ರೆ ಆ ತನಿಖೆ ಐತೆ, ತನಿಖೆ ಸಾಬೀತಾಗೈತೆ.
ಹೌದು.
ಸಾಬೀತಾಗಿರೋದ್ರಿಂದ ಆ ಹಣನ ಕಟ್ಬೇಕು ಅವರು.
ಹೌದು.
ಅವ್ರು ಕಟ್ಟದಲ್ಲೇ ಮತ್ತಿನ್ನೂ ಉಲ್ಲಂಘನೆ ಮಾಡಿ ಹೊಡಿತಿದ್ದಾರೆ.
ಹಾ,
ಸ್ಟೇ ಆಗೈತೆ.
ಹೌದು.
ಹಾಂ
ಕಾನೂನು
ಹಾಂ
ಸರ್ಕಾರದವರು ಬರ್ಸಕ್ಕಾಗಲ್ಲ. ಅಧಿಕಾರಿಗಳು ಯಾವ ಕಾರಣಕ್ಕೂ ಹೋಗೋದಲ್ಲ ಬಿಡು ಅಂತ ಹಾಕ್ತಾರೆ.
ಹಾಂ ಹಾಂ
ನೆಕ್ಸ್ಟ್ ಈ ಸಾಗಾಣಿಕೆ ಮಾಡ್ತಾರಲ್ಲ ಈ ಆದೇಶದ ಮೇಲೆ ಅದು ಸ್ಟೇಟ್ಮೆಂಟ್ ಕೊಡ್ತಾರೆ.
ಹಾಂ ಹಾಂ
ಅವ್ರು ಸಾಗಾಣಿಕೆ ಮಾಡೋ ಅಂತದ್ದು ಅವಾಗ ರೆಡಿ ಆಗ್ತಾರೆ. ಅವ್ರು ಅವಾಗ ರೆಡಿ ಆಗ್ತಾರೆ. ಅದು
ನಾನು
Okay sir.
ಹಾಂ
PNC infrastructure private limited ಮತ್ತು ಉಪ ಗುತ್ತಿಗೆದಾರರು ಈ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಮತ್ತು ಚಿತ್ರದುರ್ಗ ತಾಲೂಕುಗಳಲ್ಲಿ ಹೊಂದಿರತಕ್ಕಂಥ ಕಲ್ಲು ಗಣಿ ಗುತ್ತಿಗೆಗಳಲ್ಲಿ 589, 590, 594, 595ರ ಕಲ್ಲು ಗಣಿ ಗುತ್ತಿಗೆನಲ್ಲಿ 31-3-2021ರ ಅಂಕಿಯಲ್ಲಿ
ಹ್ಞೂ ಹ್ಞೂ
ತೆಗೆದಿರ್ತಕ್ಕಂಥ ಉಪಖನಿಜಗಳಿಗೆ ಸರ್ಕಾರಕ್ಕೆ ಪಾವತಿಸಿರುವಂತಹ ರಾಜಸ್ವ ಧನ ಶುಲ್ಕಕ್ಕಿಂತ ಹೆಚ್ಚಿನ ಪ್ರಮಾಣದ ಅಧಿಕ ಉಪಖನಿಜಗಳನ್ನು ತೆಗೆದು ಸಾಗಾಣಿಕೆ ಮಾಡಿರುವಂಥದ್ದು ನಾನು ಸರ್ಕಾರಕ್ಕೆ ಸಲ್ಲಿಸಿದಂಥ ದೂರುಗಳ ಹಿನ್ನೆಲೆಯಲ್ಲಿ
ಹ್ಞೂ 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 ಹಾಂ
ಬಾಕಿ ಇರುವಂಥದ್ದು ದೃಢಪಟ್ಟಿದೆ.
ಹಾಂ ಹಾಂ
ಮತ್ತು ಸರ್ಕಾರದ ನಿಯಮಗಳನ್ನು ಕಾನೂನುಗಳನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು, ಅಕ್ರಮವಾಗಿ ಕಳ್ಳತನದಲ್ಲಿ ಸಾಗಾಣಿಕೆ ಮಾಡಿರ್ತಕ್ಕಂಥದ್ದು ಕೂಡ ಈಗಾಗಲೇ ತನಿಖೆಯಲ್ಲಿ ದೃಢಪಟ್ಟ ಹಿನ್ನೆಲೆಯಲ್ಲಿ ಸದರಿ PNC ಕಂಪನಿಯವರಿಗೆ ಆ ಮೊತ್ತವನ್ನು ಪಾವತಿ ಮಾಡುವಂತೆ ಈಗಾಗಲೇ ನೋಟಿಸ್ಗಳನ್ನು
ಹಾಂ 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 ಹ್ಞೂ
ಸರ್ಕಾರದಿಂದ ಜಾರಿ ಮಾಡಲಾಗಿದೆ.
ಹಾಂ ಹಾಂ
ಆ ಜಾರಿ ಮಾಡಿರತಕ್ಕಂಥ ನೋಟಿಸ್ನನ್ವಯ PNC ಕಂಪನಿಯವರು ಹೆಚ್ಚುವರಿ ನಿರ್ದೇಶಕರ ಕೋರ್ಟು ಮತ್ತು ಉಚ್ಚ ನ್ಯಾಯಾಲಯಗಳಿಗೆ ಹೋಗಿದ್ದಾಯ್ತು.
ಹಾಂ ಹಾಂ ಹಾಂ
ಆ ಉಚ್ಚ ನ್ಯಾಯಾಲಯ ಮತ್ತು ಇದ್ರ ಹೆಚ್ಚುವರಿ ನ್ಯಾಯಾಲಯ
ಹಾಂ
ಆ ವಲಯಗಳು ಇದನ್ನ ಸದರಿ ಮೊತ್ತವನ್ನು ವಸೂಲಾತಿ ಮಾಡಲಿಕ್ಕೆ ಈಗಾಗಲೇ ನಿರ್ದೇಶನ ನೀಡಿದ್ದಾವೆ.
ಹಾಂ ಹಾಂ
ಆ ಹೆಚ್ಚು ವಸೂಲಾತಿ ಮಾಡುವಂತ ಹಣನ ಈಗಿರುವಂತ ಪ್ರಸ್ತುತ DD ಮಹೇಶ್ ಅವರು ವಸೂಲಾತಿ ಮಾಡದೆ ವರ್ಷದಿಂದ ಕಾಲಹರಣ ಮಾಡ್ತಾ ಇದ್ದಾರೆ.
ಹಾಂ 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 ಹಾಂ
ಮತ್ತು ಈ ಮೊತ್ತವನ್ನ ವಸೂಲಾತಿ ಸರ್ಕಾರದ ಬೊಕ್ಕಸಕ್ಕೆ ಬರ್ಬೇಕಾದಂತ ಈ ಕೋಟ್ಯಾಂತರ ರೂಪಾಯಿ ಹಣನ ವಸೂಲಾತಿ ಮಾಡದೆ ನಷ್ಟ ಉಂಟು ಮಾಡ್ತಾ ಇರೋದ್ರ ಬಗ್ಗೆ ಮತ್ತು ನಿರಂತರವಾಗಿ ಈ ಅಕ್ರಮವಾಗಿ ಸಾಗಾಣಿಕೆ ಮಾಡ್ತಾ ಇರೋಂಥದ್ರ ಬಗ್ಗೆ ನಾವು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರಿಗೆ, ಕಾರ್ಯದರ್ಶಿ ಅವರಿಗೆ, ನಿರ್ದೇಶಕರಿಗೆ ಪತ್ರ ಬರೆದಿದ್ವಿ.
ಹ್ಞೂ ಹ್ಞೂ ಹಾಂ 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 ಹಾಂ
ಆ ಪ್ರಕಾರವಾಗಿ ಸರ್ಕಾರ ಸದರಿ ಅವರು PNC ಕಂಪ್ನಿಯವರು ಏನ್ ಕಟ್ಟಬೇಕಾಗಿರ್ತಕ್ಕಂಥ ರಾಜಸ್ವಿ ಧನ, ಶುಲ್ಕ, ದಂಡ, ಒಟ್ಟು ಮೊತ್ತನ
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಸರ್ಕಾರದ ಖಾತೆಗೆ ಜಮಾ ಮಾಡಿ ಅದರ ರಸೀದಿಯನ್ನ ಸರ್ಕಾರಕ್ಕೆ ಸಲ್ಲಿಸುವವರೆಗೂ
ಹಾಂ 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 ಹಾಂ
ಸಾಣಿಕೆರೆ ಪ್ರದೇಶದಲ್ಲಿ ಸರ್ಕಾರಿ ಗೋಮಾಳದಲ್ಲಿ 50ರಲ್ಲಾಗಿರ್ಬೋದು, ಗೊಲ್ಲಳ್ಳಿ ಸರ್ವೆ ನಂಬರ್ 52ರಲ್ಲಿ,
ಹಾಂ ಹಾಂ ಹಾಂ
ಮ್ಯಾಕ್ಲೂರಳ್ಳಿ ಸರ್ವೆ ನಂಬರ್ನಲ್ಲಾಗಿರ್ಬೋದು ಸಂಗ್ರಹಣೆ ಮಾಡಿರ್ತಕ್ಕಂಥ ಖನಿಜವನ್ನ
ಹಾಂ ಹಾಂ ಹ್ಞೂ
ಯಾವುದು ಸಾಗಾಣಿಕೆ ಮಾಡಬಾರ್ದು.
ಹಾಂ
ಪ್ರಸ್ತುತ ದಿನದಲ್ಲಿ Prakash Panja
ಹಾಂ ಹಾಂ ಹಾಂ
power private limited ಕಂಪನಿಯವರ ಏನು ಸಂಬಂಧಿಸಿದಂತ ಜಮೀನುಗಳಲ್ಲಿ ತೆಗಿತಾ ಇರ್ತಕ್ಕಂಥ ಮಣ್ಣಿದೆಯಲ್ಲ, ಆ ಮಣ್ಣನ್ನು ಕೂಡ ತೆಗೆದು ಸಾಗಾಣಿಕೆ ಮಾಡಬಾರ್ದು ಅನ್ನೋ ಚಟುವಟಿಕೆ, ಯಾವುದೇ ಗಣಿ ಚಟುವಟಿಕೆನೂ ಕೂಡ ಮತ್ತು ಮಣ್ಣು ಸಾಗಾಣಿಕೆಯನ್ನು ಮಾಡಬಾರ್ದು, ಉಪಖನಿಜಗಳ ಸಾಗಾಣಿಕೆ ಮಾಡಬಾರ್ದು ಅಂತ ಹೇಳಿ ಸರ್ಕಾರ ಎಲ್ಲದೂ ಸ್ಥಗಿತಗೊಳಿಸಬೇಕು ಮತ್ತು ನಿರ್ಬಂಧಕಾಜ್ಞೆಯನ್ನು ಕೂಡ ವಿಧಿಸಿ ಆದೇಶ ಮಾಡಿದೆ.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹಾಂ ಹ್ಞೂ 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 ಹಾಂ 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 ಹಾಂ. ಒಟ್ಟಾರೆ ಈ ಕಲ್ಲು ಗಣಿಗಾರಿಕೆ ಅನ್ನೋದು ಅಕ್ರಮ ಕಲ್ಲು, ಈ ಕಲ್ಲು ಗಣಿಗಾರಿಕೆ ಅವರಿಂದ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗ್ತೈತಿ. ಅದನ್ನು ನೀವು ಪತ್ತೆ ಮಾಡಿದಿರ, ನೀವು ಇದು ಮಾಡಿದಿರ, ದೂರು ಕೊಟ್ಟಿದ್ದೀರ.
ನಾನು ಸರ್ಕಾರಕ್ಕೆ ದೂರು ಕೊಟ್ಟು ಸರ್ಕಾರದ ಅಧಿಕಾರಿಗಳೇ ತನಿಖೆ ಮಾಡಿರ್ತಕ್ಕಂಥದ್ರಲ್ಲಿ ದೃಢ ಆಗಿದೆ.
ಹಾಂ ಹ್ಞೂ ಹಾಂ ಹಾಂ ಹಾಂ, ಈಗ ಅಧಿಕಾರಿ ಮಾಡೋದು ಕೆಲಸ ನೀವು ಮಾಡಿದ್ದೀರ
ಸರ್ಕಾರಕ್ಕೆ ನಾನು ನಿಸ್ವಾರ್ಥವಾಗಿ ಕೊಡ್ತಕ್ಕಂಥದ್ದು.
ಹಾಂ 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 ಹಾಂ
ಈ ತನಿಖೆಯಲ್ಲಿ ಎದುರು ಮಾಡಬಾರ್ದು ಅನ್ನುವಂತಹ ಕಾರಣಕ್ಕೆ ಈಗಾಗಲೇ ಆ ತನಿಖೆಗಳನ್ನ ನಡೆಸುವಂತ ಅಥವಾ ತನಿಖೆಗಳಿಗೆ ನಾನು ದಾಖಲಾತಿ ಕೊಡೋಂಥ ಸಂದರ್ಭದಲ್ಲಿ ನನ್ನ ವಿರುದ್ಧ ಇದೇ PNC company ಸುಳ್ಳು ಸುಳ್ಳು 4 ಪ್ರಕರಣಗಳನ್ನು ದಾಖಲು ಮಾಡಿತ್ತು.
ಹ್ಞೂ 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 ಹಾಂ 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 ಹಾಂ
ಆ 4 ಪ್ರಕರಣಗಳಲ್ಲೂ ಕೂಡ ನಾನು ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಸಿ ನಂತರ ನ್ಯಾಯಾಲಯ ನನ್ನನ್ನು ನಿರ್ದೋಷಿಯನ್ನಾಗಿ ಮಾಡಿದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ದೂರುದಾರನಿಗೆ ಸಾಕಷ್ಟು ಕಿರುಕುಳವನ್ನು ಕಂಪ್ನಿ PNC ಕಂಪನಿ ಕೊಟ್ಟಿದೆ.
ಹ್ಞೂ. ಒಟ್ಟು ಒಟ್ಟು ಏನಪ್ಪ, ಅಕ್ರಮಗಳ ವಿರುದ್ಧ ಧ್ವನಿ ಎತ್ತಿದ್ರೆ ಅದು ದಮನ ಮಾಡ್ತಾರೆ, ಹಾಂ ಹಾಂ
ದಮನ ಮಾಡ್ತಾರೆ. ಮತ್ತು ಈ ಜಿಲ್ಲೆನಲ್ಲಿ ಪೊಲೀಸ್ ಅಧಿಕಾರಿಗಳನ್ನು ಇಟ್ಕೊಂಡು ಈ PNC company ಅಧಿಕಾರಿಗಳ ಮುಖಾಂತರ ನನ್ನನ್ನ ಎದುರಿಸುವಂತಹ ಕೆಲಸ ಈಗಲೂ ಮಾಡ್ತಾ ಇದೆ.
ಹಾಂ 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 ಹಾಂ
ಇದನ್ನ ಸರ್ಕಾರದ ಗಮನಕ್ಕೆ ನಾನು ದಾಖಲಾತಿಗಳ ಸಮೇತ ಸಲ್ಲಿಸಿದ್ದೀನಿ.
ಹಾಂ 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 ಹಾಂ
ನನ್ನ ದಾಖಲೆಗಳು ಮತ್ತು ನನ್ನ ದೂರು ಮನವಿಗಳನ್ನು ಸರ್ಕಾರ ಕಂಡು ಅರ್ಥನೆ ಮಾಡಿ ತಕ್ಷಣ ಕ್ರಮ ವಹಿಸಕ್ಕೆ ಜಿಲ್ಲಾಧಿಕಾರಿಗೆ 15 ದಿನದಲ್ಲಿ ತನಿಖೆ ಮಾಡೋಕ್ಕೆ, ಅಂದ್ರೆ ಕಲ್ಲಿನ ಹೆಚ್ಚುವರಿ ಸಾಗಾಣಿಕೆ ಮಾಡಿರೋದ್ರ ಬಗ್ಗೆ ತನಿಖೆ ಮಾಡಿ ಖುದ್ದು ಜಿಲ್ಲಾಧಿಕಾರಿಗಳೇ ತನಿಖೆ ಮಾಡುವಂಥ ಉತ್ತರವು ಕೂಡ ಆದೇಶ ಮಾಡಿದ್ದಾರೆ. ಜಗದೀಶ್ ಕಂದಿಕೆರೆ ಸಾಮಾಜಿಕ.